Thank you ತಂಗಿಯಮ್ಮ, ನನ್ನ ಮುದ್ದು ತಂಗಿ, thank you so much, thank you. ಏಕೆ ಬೇಜಾರನ್ನು? ಇಲ್ಲಲ್ಲ, ಒಂದು ಯಾಕೆ ಗೊತ್ತಾ, ನಂದು ವಾಯ್ಸು ಒಂಥರ ಇದಾಗುತ್ತೆ, ಅದಕ್ಕೆ ನಂದು ಮೆಸೇಜ್ ಒಂದೊಂದು ಸಲ ಸ್ಲಿಪ್ ಆಗುತ್ತೆ, ಅದಕ್ಕೆ ಹೇಳೋದು. ಅಲ್ಲ ತಮ್ಮ ಕನ್ನಡ ಮಿಸ್ಟೇಕ್ ಆಗಿದೆ, ಬೇರೆಯವರು ಅವ್ರು ಏನೋ ಅಂತ ತಿಳ್ಕೊಂಬಿಟ್ಟು ಇದು ಮಾಡಿಬಿಟ್ರು ಗೊತ್ತಾ. ನಾನು ಮೊದಲು ಬೆಳಗ್ಗೆ 6 ಗಂಟೆಗೆ ಲೈವ್ ಮಾಡ್ತಾಯಿದ್ದೆ, ಮತ್ತು ಬೆಳಗ್ಗೆ 6 ಗಂಟೆಗೆ ಮಾಡ್ತಾಯಿದ್ದೆ. ಆವಾಗೂ ಬರ್ತಾಯಿದ್ದೆ ಕೆಲವರು ಸಪೋರ್ಟ್ ಮಾಡೋಕ್ಕೆ, ಇವಾಗ ಬರೋದಿಲ್ಲ ಯಾರವ. ಮತ್ತೆ ಓಕೆ ಅಂದೆ, ಯಾಕೆ ಬ್ಲೂ ರಿಮೂವ್ ಮಾಡಿದಂದೆ, ಬೇಕು ಅಂದರೆ ನೀವು ರಿಮೂವ್ ಮಾಡ್ಕೊಂಬಿಡಿ, ನಾನು ಲೈವ್ ಬರಬೇಡಿ ಅಂದರು. ಅದಕ್ಕೆ ನಾನು ಹೋಗೋದೇ ಬಿಟ್ಟಾಕಿದೆ. ನಾನು ಆವತ್ತು ಹಾಗೆ ಮಾಡಿಲ್ಲ. ನಿನ್ನ ಹೆಂಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ನಮ್ಮ ತಂಗಿ ಹೇಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ತಂಗಿಯವ್ವ, ರಾಖಿ ಹಬ್ಬದ ದಿವಸ ಲೈವ್ ಮಾಡೋಣ ಇರಿ, ಆಯಿತಾ? ರಾಖಿ ಹಬ್ಬದ ದಿವಸ ನೀನು ಮಿಸ್ ಮಾಡಬೇಡ. ಅವತ್ತೇನು ಮಿಸ್ ಆಯಿತು ಅನ್ಕೋ, ಖಂಡಿತ ಮತ್ತೆ ಬರಲ್ಲ ಲೈವ್, ಓಕೆನಾ? ಹಾಗೆ ಇರು ತಂಗಿ, ಇನ್ನು 2 ನಿಮಿಷ ಇರು. ನಾನು ಆವತ್ತೂ ಹಾಗೇ ಮಾಡಿಲ್ಲ. ನಿನ್ಗೆ ಗೊತ್ತಾವ ತಂಗವ್ವ ನೀನು ಹೇಗೆ ಅಂತ. ನಿನ್ನ ಮೇಲೆ ಪ್ರಾಣನೇ ಅಲ್ಲ, ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀನಿ, ಆಯಿತಾ ತಂಗಿಯವ್ವ? ನಮ್ಮ ತಂಗಿ ಚೆನ್ನಾಗಿರಬೇಕು ಅಂತ ನಾನು ನೋಡೋದು, ಗೊತ್ತಾ ತಂಗಿಯಮ್ಮ? ಹಾಗೇ ಇರು, ಹಾಗೆ ಹಾಗೆ ಹಾಗೆ. ಮತ್ತೆ ಸಮಾಚಾರ ತಂಗಿಯವ್ವ. Thank you ತಂಗಿಯವ್ವ, ಇಷ್ಟು ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ thank you ತಂಗಿಯವ್ವ. ಗೊತ್ತಾ ತಂಗಿಯವ್ವ, ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ನೀವು ನಮ್ಮ ತಂಗಿ ಫೋಟೋ ನೋಡಿಬಿಟ್ಟು ಮತ್ತು ದೇವ್ರ ಫೋಟೋ ನೋಡಿ ಓಕೆ ನಾನು ಬರ್ತೀನಿ ತಂಗಿಯವ್ವ. ತಂಗಿಯವ್ವ, ಒಂದು ಹಾಗೆ ಇನ್ನು 2 ಮೆಸೇಜ್ ಮಾಡು, 2 ಮೆಸೇಜ್ ಮಾಡು, ಎರಡೇ ಎರಡು ಮೆಸೇಜ್ ಮಾಡು, ಮತ್ತೆ ಹೊರ್ಟೋಗು. Thank you ತಂಗಿಯಮ್ಮ. ಹೋಗಿ ತಂಗಿಯಮ್ಮ, ರೆಸ್ಟ್ ಮಾಡು. ಸಾಯಂಕಾಲ ಹಾಗೆ ಲೈವ್ ಮಾಡೋಕ್ಕೆ ನೆಟ್ ಉಳಿತಾಯ ಮಾಡ್ಕೊ. ಮತ್ತು ನನ್ನ ನೆಟ್ ಖಾಲಿ ಆಯಿತು ಹಂಗೆ ಹಿಂಗೆ ಅಂತ ಅನ್ಬೇಡ, ಹೋಗು ಆರಾಮ್ ರೆಸ್ಟ್ ಮಾಡು, ಹೋಗು ತಂಗಿಯವ್ವ. ನಮ್ಮ ನೀನು ಹೋಗಲ್ಲ. ಹೌದು, ನನ್ನ ಫೋಟೋ ನೋಡ್ತೀರಾ? ಹೌದು ತಂಗಿ, ನಿಜವಾಗ್ಲೂ ದೇವರಾಣಿಗೂ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ನಿನ್ನ ಫೋಟೋ ನೋಡಿಬಿಟ್ಟೆ ಆಯಿತಾ, ದೇವ್ರ ಫೋಟೋ ನೋಡೋದು ಆಯಿತಾ. ನಮ್ಮ ತಂಗಿನೇ ಫಸ್ಟು ನೋಡೋದು ಬೆಳಗ್ಗೆ ಎದ್ದಿದ ತಕ್ಷಣ. ದೇವರಾಣಿಗೆ ಹೇಳ್ತಾ ಇದ್ದೀನಿ, ನಿನ್ನ ಫೋಟೋ ನೋಡೋದೆ ನೋಡಿ ಮತ್ತೆ ಅಲ್ಲ, ನನ್ನ ಹತ್ರ ಇದೆ, ನಾನು ಒಂದು ಫೋಟೋ ಸೇವ್ ಮಾಡ್ಕೊಂಡಿದ್ದೀನಿ, ನಾನು ಅದೇ ಡೈಲಿ ನೋಡೋದು. ಬೇಕಾದ್ರೆ ಕಳಿಸ್ತೀನಿ ಬಿಡು. ಅಯ್ಯೋ ತಂಗಿಯವ್ವ, ದೇವ್ರ ಫೋಟೋ ನೋಡೋಕ್ಕಿಂತ ನಿನ್ನ ಫೋಟೋ ನೋಡೋದು ಚೆನ್ನಾಗಿರುತ್ತೆ.
ಗೊತ್ತಾ? ನೀವು ದೇವ್ರ ಥರ ಇದ್ದಂಗೆ ನಮ್ಮ ತಂಗಿನೂ. ಅಲ್ಲ ಅಲ್ಲ, ಇದು ಹೇಳ್ತೀನಿ, ತಂಗಿ ಅಂದರೆ ಎರಡನೇ ತಾಯಿ ಇದ್ದಾಗೆ, ಗೊತ್ತಾ? ಹಾಂ, ತಾಯಿ ಮುಖ ನೋಡ್ಬೇಕು ಫಸ್ಟು. ಬೇಕು ಅಂದರೆ ನನ್ನ ಅದು ನಾನು ಪೋಸ್ಟ್ ಮಾಡಿದ್ನಲ್ಲ, ನಮ್ಮ ತಂಗಿ ತಂಗಿ ಅಂತ, ಅದೇ ಫೋಟೋನೇ ನನ್ನ ಹತ್ರ ಇರೋದು. ನಮಸ್ಕಾರ ಹೇಳ್ಬೇಡ, ದೇವರಾಣೆಗೆ ಹೇಳ್ತಾ ಇದ್ದೀನಿ. ನಮ್ಮ ತಂಗಿ ಫೋಟೋ ನೋಡಿಬಿಟ್ಟೆ ಮತ್ತೆ ನಾನು ಆಮೇಲೆ ದೇವ್ರ ಫೋಟೋ ನೋಡಿ ಮತ್ತೆ ಮತ್ತೆ ಆಚೆ ಕಡೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತೀನಿ. Thank you Tangamma, thank you. ಹೇಳಿ ತಂಗಮ್ಮ. Thank you, thank you, thank you so much, thank you. ನಿಮಗೆ ಇರಿ, ಮತ್ತೆ ನೋಡಿಸ್ತೀನಿ ಬಿಡಿ. Thank you, thank you so much, thank you. ಹೌದು ತಂಗಿಯಮ್ಮ, ನಮ್ಮ ತಂಗಿ ನಮ್ಮ ತಂಗಿ ಅಂತ ನೋಡೋದಷ್ಟೇ, ಬೇರೆ ಫೋಟೋ ನೋಡೋಕ್ಕಾಗುತ್ತೆ ಹೇಳಿ ತಂಗಿಯಮ್ಮ. ಹೋಗಿ ತಂಗಿಯಮ್ಮ, ಬಾಯ್ ಬಾಯ್ ತಂಗಿ. ನೀನು ಇಲ್ಲೇ ಇದ್ದರೆ ಮೆಸೇಜ್ ಮಾಡ್ತಾ ಇರ್ತೀಯ. Thank you ತಂಗಿಯಮ್ಮ. ಮತ್ತೆ ಅಲ್ಲ, ಮತ್ತೆ ಮತ್ತೆ ಫ್ರೀ ಇದ್ದರೆ ನಾನು ಮೆಸೇಜ್ ಮಾಡ್ತೀನಿ ಬಿಡು ತಂಗಿಯಮ್ಮ. Tata, bye bye, thank you ಎಲ್ಲರಿಗೂ, thank you. ನಾನು ಹೋಗ್ತಾ ಇದ್ದೀನಿ, ನಮ್ಮ ತಂಗಿನ ಕಳಿಸ್ತಾ ಇದ್ದೀನಿ. ಹೋಗಿ ತಂಗಿಯಮ್ಮ, ರೆಸ್ಟ್ ಮಾಡೋಗು. ನೀನು ಇಲ್ಲೇ ಇದ್ದರೆ ಮೆಸೇಜ್ ಮಾಡ್ತಾ ಇರ್ತೀಯ, ಅದಕ್ಕೆ ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ. ಮತ್ತು ಸಾಯಂಕಾಲ ಆಗೋಣ ನನ್ನ ನೆಟ್ ಖಾಲಿ ಆಯಿತು ಅಂತ ಅನ್ಬೇಡ, ಹೋಗು, ನೆಟ್ಟು ಸ್ವಲ್ಪ ಉಳಿತಾಯ ಮಾಡ್ಕೊ. ರಾತ್ರಿ ಖಂಡಿತ ಸ್ವಲ್ಪ ಲೇಟ್ ಆಗುತ್ತೆ ಇವತ್ತು, ಖಂಡಿತ ಬಂದು ಸಪೋರ್ಟ್ ಮಾಡ್ತೀನಿ, ಆಯಿತಾ? ಡೈಲಿ 8 ಗಂಟೆಗೆ ನೀನು ಲೈವ್ ಮಾಡಿದ್ರೆ, ಆಯಿತಾ? ಎಂಡ್ ಮಾಡಿ ಮಾಡ್ತೀನಿ ತಂಗಿಯಮ್ಮ. ಬಾಯ್ ಬಾಯ್. ಇದು ಒಂದು ನಿಮಿಷ ಮಾಡ್ತೀನಿ.